ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇಂದಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾ ನಿಮಗೆ ಯಾವ ರೀತಿಯ ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ, ಹಾಗೆ ಯಾವ ರೀತಿಯ ಆಶೀರ್ವಾದವನ್ನು, ಕೃಪೆಯನ್ನು ನಿಮ್ಮ ಜೀವನದಲ್ಲಿ ತುಂಬಿಸ್ತಾ ಇದ್ದಾರೆ. ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ಯಾವ ಸಮಯದಲ್ಲಿ ಯಾವ ಎನರ್ಜಿಯ ಪ್ರಕಾರ ಬಾಬಾರವರನ್ನು ಸ್ಮರಣೆ ಮಾಡಿಕೊಂಡು ನೀವು ಈ ವಿಡಿಯೋನ ನೋಡ್ತಿರೋ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಖಂಡಿತವಾಗಿ ಸಿಗುತ್ತೆ ಸ್ನೇಹಿತರೆ. ಈ ಸಮಯದಲ್ಲಿ ಬಾಬಾರವರು ನಿಮಗೆ ಮೊದಲನೆಯದಾಗಿ ಯಾವ ರೀತಿಯ ಮೆಸೇಜನ್ನು ಕೊಡ್ತಾ ಇದ್ದಾರೆ ಅಂದರೆ, ನೀವು ಒಂದು ಸಕಾರಾತ್ಮಕ ಹೋರಾಟವನ್ನು ಮಾಡ್ತಾ ಇದ್ದಾರೆ, ನಿಮ್ಮ ಜೀವನದಲ್ಲಿ ಒಂದು ಸಕಾರಾತ್ಮಕತೆಯ ತಿರುವನ್ನು ತಂದುಕೊಳ್ಳಲು ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಮೊದಲನೆಯದಾಗಿ ನಿಮ್ಮ ಬಳಿ ಒಂದು ಯೋಜನೆಗಳಿದ್ದಾವೆ, ಹಾಗೆ ಒಂದು ಒಳ್ಳೆಯ ರೀತಿಯ ಒಂದು ಸಾಧನೆ ಮಾಡಬೇಕು ಅಂತ ಹೇಳಿ ವಿಚಾರಗಳಿದ್ದಾವೆ. ಅವುಗಳನ್ನು ಹೇಗೆ ಮುಂದೆ ತಗೊಂಡು ಹೋಗಬೇಕು ಅನ್ನುವ ನಿರ್ಧಾರವನ್ನು ಒಂದು ಬುದ್ಧಿವಂತಿಕೆಯಿಂದ ನೀವು ಮಾಡಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಾನು ನಿಮ್ಮ ಜೊತೆಗೆ ಇರ್ತೀನಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಏನು ಗೊತ್ತಾ, ಬಾಬಾ ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ, ನೀವು ಯಾರಿಗೂ ಸಹ ಕೆಟ್ಟದನ್ನು ಬಯಸದೆ ನೀವು ನಿಮ್ಮ ಉನ್ನತಿಗೋಸ್ಕರ ಏನು ಮಾಡ್ತೀರಲ್ಲ ಅದೇ ನನ್ನ ಪೂಜೆ ಆಗಿರುತ್ತೆ ಅಂತ ಹೇಳಿ ಇಲ್ಲಿ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಹಾಗಾಗಿ ಯಾರಿಗೂ ಸಹ ಕೆಟ್ಟದನ್ನು ಮಾಡೋ ಉದ್ದೇಶ ಇಲ್ಲದೆ ನೀವು ಜೀವನದಲ್ಲಿ ಮುಂದೆ ಸಾಗುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ರೆ ಪ್ರಾಮಾಣಿಕವಾಗಿ ಅಂದರೆ ಖಂಡಿತ ನನ್ನ ಆಶೀರ್ವಾದ ರಕ್ಷಣೆ ಹಂತ ಹಂತವಾಗಿ ನಿಮಗೆ ಸಿಗ್ತಾ ಹೋಗುತ್ತೆ ಅನ್ನುವ ನಿಮ್ಮ ಗೆಲುವಾಗಿರ್ಬೋದು, ಇಚ್ಛೆಗಳ ಈಡೇರಿಕೆಯ ಮೂಲಕ ಆಗಿರ್ಬೋದು, ಇಲ್ಲ ಸಾಧನೆಯನ್ನು ಮಾಡೋದ್ರ ಮೂಲಕ ಆಗಿರ್ಬೋದು, ಇಲ್ಲ ಅನಾರೋಗ್ಯದ ಸಮಸ್ಯೆಯನ್ನು ದೂರ ಮಾಡ್ಕೊಳ್ಳೋ ಮೂಲಕ ಆಗಿರ್ಬೋದು, ಒಟ್ಟಾರೆಯಾಗಿ ನಾನು ನಿಮ್ಮ ಗೆಲುವಾಗಿ ನಿಮ್ಮ ಜೊತೆಗೆ ಇರ್ತೀನಿ ಅನ್ನುವ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಯಾವಾಗ ನಾನು ನಿಮ್ಮ ಗೆಲುವಾಗಿ ಬರ್ತೀನಿ, ರಕ್ಷಣೆಯಾಗಿ ಬರ್ತೀನಿ, ನಿಮ್ಮ ಇಚ್ಛೆಗಳ ಪೂರೈಕೆಯಾಗಿ ಬರ್ತೀನಿ, ನಿಮ್ಮ ಕನಸು ನನಸಾಗುವ ಮೂಲಕ ಬರ್ತೀನಿ ಅಂದರೆ ನಿಮ್ಮ ಉದ್ದೇಶಗಳು ಯಾರಿಗೂ ಹಾನಿಯನ್ನು ಉಂಟು ಮಾಡಬಾರ್ದು. ನಿಮ್ಮ ಯೋಚನೆಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ಯಾರಿಗೂ ಕೂಡ ಹಾನಿ ಉಂಟು ಮಾಡುವ ವಿಚಾರ ಇರಬಾರ್ದು. ಆಗ ಸದಾ ಕಾಲಕ್ಕೂ ನಾನು ನಿಮ್ಮ ಜೊತೆಗಿದ್ದು ನಿಮ್ಮ ಗೆಲುವಾಗಿ ನಿಲ್ತೀನಿ, ಭರವಸೆಯಾಗಿ ನಿಲ್ತೀನಿ, ಸದಾ ನಿಮ್ಮ ರಕ್ಷಣೆಯಾಗಿ ನಿಮ್ಮ ಜೊತೆಗಿರ್ತೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಈ ಸಮಯದಲ್ಲಿ ಯಾರೆಲ್ಲ ಈ ರೀಡಿಂಗ್ ನೋಡ್ತಾ ಇದ್ದೀರಾ, ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಇಟ್ಟಾಗಿರ್ಬೋದು, ಒಂದು ಸಂದೇಹದ ಪರಿಹಾರಕ್ಕಾಗಿರ್ಬೋದು, ಖಂಡಿತ ಈ ಸಮಯದಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ, ಶಿವಶಕ್ತಿ ಎರಡೂ ಕೂಡ ನೀವೇ ಆಗಿದ್ದೀರಾ. ಅಂದರೆ ನೀವು ಈ ಸಮಯದಲ್ಲಿ ಒಂದು ಗಂಡು ಮತ್ತು ಒಂದು ಹೆಣ್ಣಿನ ಎರಡೂ ಶಕ್ತಿಗಳನ್ನು ನೀವು ನಿಮ್ಮಲ್ಲಿ ತುಂಬಿಸ್ಕೊಂಡು ಒಂದು ಹೋರಾಟವನ್ನು ಮಾಡಬೇಕು. ಖಂಡಿತ ವಿಜಯಮಾಲೆ ನಿಮ್ಮ ಕೊರಳಿಗೆ ಹಾಕುವ ಜವಾಬ್ದಾರಿ ನನ್ನದು ಅನ್ನುವ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನಾನು ಒಂದು ಹೆಣ್ಣು, ನನ್ನಿಂದ ಅದು ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಹಿಂಸರಿಯೋದೇನು ಬೇಡ, ಧೈರ್ಯವಾಗಿ ಎದುರಿಸಿ. ನನ್ನ ಜೊತೆ ಯಾರೂ ಇಲ್ಲ ಸಪೋರ್ಟಿಗೆ ಅಂತೇಳಿ ನೀವು ಅಂದ್ಕೊಳ್ಬೇಡಿ. ಒಂದು ಶಿವಶಕ್ತಿಯ ಶಕ್ತಿಗಳು ನಿಮ್ಮಲ್ಲಿದ್ದಾವೆ. ಹಾಗಾಗಿ ಶಿವನೂ ನೀನೇ, ಶಕ್ತಿಯೂ ನೀನೇ. ಅಂದರೆ ಪಾರ್ವತಿ ಅಂಶವೂ ನಿನ್ನಲ್ಲಿದೆ, ಪರಮೇಶ್ವರನ ಅಂಶವೂ ನಿನ್ನಲ್ಲಿದೆ. ಹಾಗಾಗಿ ನೀವು ಹೆದರೋ ಅವಶ್ಯಕತೆ ಇಲ್ಲ. ಖಂಡಿತ ನೀವು ಆ ಹೋರಾಟವನ್ನು ಮಾಡ್ತೀರಾ. ಯಾರು ನಿಮಗೆ ಸಮಸ್ಯೆ ಉಂಟು ಮಾಡ್ತಾ ಇರ್ಬೋದು, ಇಲ್ಲಾಂದರೆ ಯಾರೋ ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ, ನಾನು ಒಂಟಿ ಹೆಣ್ಣು, ನಾನು ಅವ್ರ ವಿರುದ್ಧ ಗೆಲ್ಲೋದು ಹೇಗೆ ಅಂತೇಳಿ ನೀವು ದುರ್ಬಲತೆಗೆ ಜಾರೋದು ಬೇಡ.
ಧೈರ್ಯವಾಗಿ ನೀವು ಮುಂದುವರಿರಿ. ನಿಮ್ಮಲ್ಲಿ ಎರಡೂ ರೀತಿಯ ಶಕ್ತಿಗಳಿದ್ದಾವೆ, ಖಂಡಿತವಾಗಿಯೂ ನಾನು ನಿಮಗೆ ಸಹಾಯ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನೀವು ಅದರಲ್ಲಿ ಖಂಡಿತ ಜಯ ಗಳಿಸ್ತೀರಾ. ಯಾರು ನಿಮಗೆ ಸಮಸ್ಯೆ ಮಾಡ್ತಾ ಇದ್ರೋ ಆ ಸಮಸ್ಯೆಯಿಂದ ನೀವು ಮುಕ್ತಿಯನ್ನು ಪಡ್ಕೊಳ್ತೀರಾ. ಇಲ್ಲಿ ಬಾಬಾರವರಿಂದ ಒಂದು ಸಂದೇಶ ಬರ್ತಾ ಇದೆ ಕೆಲವರಿಗೆ, ಅಂದರೆ ಒಂದು ಸುಳ್ಳಿನ ಬುನಾದಿಯ ಮೇಲೆ ನಿಮ್ಮ ಜೀವನವನ್ನು ಕಟ್ಟಿಕೊಳ್ಳುವ ನಿರ್ಧಾರ ಮಾಡಬೇಡಿ. ಸತ್ಯ ಏನಿದೆಯೋ ಆ ಸತ್ಯವನ್ನು ಹೇಳಿಬಿಡಿ. ಸತ್ಯದ ಮೇಲೆ ನಿಮ್ಮ ಜೀವನವನ್ನು ಕಟ್ಟಿಕೊಳ್ಳುವ ಪ್ರಯತ್ನವನ್ನು ಮಾಡಿ. ಯಾಕಂದರೆ ಸುಳ್ಳು ಎಂದಿಗಾದರೂ ನಿಮಗೆ ನೋವು ಕೊಟ್ಟೇ ಕೊಡುತ್ತೆ, ಮುಂದೆ ಮುಂದೆ ನೋವಿನ ಕ್ಷಣಗಳನ್ನು ತಂದುಬಿಡುತ್ತೆ. ಸತ್ಯ ಏನಿದೆಯಲ್ಲ ಆ ಸತ್ಯವನ್ನು ನೀವು ಒಪ್ಕೊಳ್ಬೇಕು. ನೀವು ಯಾರಿಗೆ ಹೇಳಬೇಕು ಅಂತ ಹೇಳಿ ಈ ಸಮಯದಲ್ಲಿ ಇದೆಯೋ ಅವ್ರಿಗೆ ಹೇಳಲೇಬೇಕು. ಅಂದರೆ ಒಂದು ಸಂಬಂಧದಲ್ಲಿ ನೀವು ಒಂದಾಗ್ತಾ ಇದ್ದೀರಾ ಅಂದರೆ ಆ ಸಂಬಂಧವನ್ನು ಸುಳ್ಳಿನ ಬುನಾದಿಯ ಮೇಲೆ ಕಟ್ಕೊಳ್ಬೇಡಿ. ಆ ಸಂಬಂಧವನ್ನು ಒಂದು ಸತ್ಯದ ಆಧಾರದ ಮೇಲೆ ಕಟ್ಕೊಳ್ಳಿ. ಆಗ ಅದು ಯಾವುದೇ ರೀತಿ ತೊಂದರೆಗೆ ಈಡಾಗೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಹೊಂದಾಣಿಕೆಯನ್ನು ಮಾಡ್ಕೊಳ್ಬೇಕು ಅಂತೇಳಿ ಪ್ರಯತ್ನವನ್ನು ಪಡ್ತಾ ಇದ್ದೀರಾ ಅಂದರೆ ನಿಮ್ಮ ಜೀವನವನ್ನು ಕಟ್ಕೊಳ್ಳುವ ಕನಸು ನಿಮ್ದಿದೆ, ಇಲ್ಲ ಅಂತಲ್ಲ, ಆದರೆ ಅದನ್ನು ಸುಳ್ಳಿನ ಬುನಾದಿಯ ಮೇಲೆ ಕಟ್ಕೊಳ್ಬೇಡಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಏನಿರುತ್ತೋ ಆ ವಿಚಾರವನ್ನು, ಸತ್ಯ ಏನಿರುತ್ತೋ ಆ ವಿಚಾರವನ್ನು ಅವರ ಎದುರಿಗೆ ಇಡಿ. ಖಂಡಿತ ಅದಾಗಬೇಕು ಅಂತ ಇದ್ದರೆ ಖಂಡಿತ ಅದು ಹಾಗೇ ಆಗತ್ತೆ. ಇಲ್ಲ ಅಂತ ಇದ್ದರೆ ಅದು ಇವಾಗಲೇ ತಪ್ಪೋಗುತ್ತೆ. ಯಾಕಂದರೆ ಮುಂದೆ ಅದರಿಂದ ತೊಂದರೆ ಆಗೋದು ಈಗಾದರೂ ತಡೆದಂಗಾಗತ್ತೆ. ಈ ಸಮಯದಲ್ಲಿ ನಿಮಗೆ ಸ್ವಲ್ಪ ನೋವಾದರೂ ಪರವಾಗಿಲ್ಲ, ಆ ಸಂಬಂಧದಿಂದ ನೀವು ಹೊರಗುಳಿತೀರ. ಇಲ್ಲ ಅಂದರೆ ಸುಳ್ಳಿನ ಬುನಾದಿಯ ಮೇಲೆ ಆ ಸಂಬಂಧವನ್ನು ಕಟ್ಕೊಂಡ್ರಿ ಅಂದರೆ ಅದು ಒಂದೆರಡು ತಿಂಗಳು ಬದುಕೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಅದು ಸತ್ಯ ಏನಿದೆಯಲ್ಲ ಅದನ್ನು ಅವ್ರ ಎದುರಿಗೆ ಇಡಿ. ಆ ಸತ್ಯವನ್ನು ಒಪ್ಕೊಂಡು ಅವರು ಅದರ ಜೊತೆ ನಿಮ್ಮನ್ನು ಒಪ್ಕೊಂಡ್ರೆ ನಿಮ್ಮ ಜೀವನ ಒಂದು ಒಳ್ಳೆಯ ರೀತಿಲಿ ಸಾಗತ್ತೆ. ನಿಮಗೂ ಕೂಡ ಆವಾಗ ಒಂದು ಗೌರವ, ಆದರ, ಮರ್ಯಾದೆ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಯಾವ ವಿಚಾರದಲ್ಲಿ ಅಂತೇಳಿ ಈಗ ನೀವೇ ನಿರ್ಧಾರ ಮಾಡಬೇಕಿಲ್ಲಿ. ಈ ಸಮಯದ ಎನರ್ಜಿ ಪ್ರಕಾರ ಕೆಲವರ ಮನಸ್ಥಿತಿ ಹೀಗೆ ಇದೆ. ಈ ಸಮಯದಲ್ಲಿ ನೀವು ಯಾವುದೋ ಒಂದು ಭಯದಲ್ಲಿದ್ದೀರಾ, ಹಾಗೆ ಆ ಭಯ ರಿಪೀಟ್ ಆಗ್ತಾ ಇದೆ, ಅಂದರೆ ಪುನರಾವರ್ತಿಸ್ತಾ ಇದೆ ನಿಮ್ಮ ಜೀವನದಲ್ಲಿ. ಖಂಡಿತ ದುರ್ಬಲತೆಗೆ ಜಾರೋದು ಬೇಡ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಸುತ್ತ ನಕಾರಾತ್ಮಕತೆಯನ್ನು, ಕೆಟ್ಟದನ್ನು ತುಂಬಿಕೊಂಡಿರುವ ಕೆಲವು ಜನರಿದ್ದರು. ಹಾಗೆ ನಿಮ್ಮಲ್ಲೂ ಕೂಡ ಕೆಟ್ಟ ಅಭಿಪ್ರಾಯಗಳಿದ್ವು, ಅಂದರೆ ಯೋಚನೆಗಳಿದ್ವು. ಅಂದರೆ ಹಾಗಾಗ್ಬೋದಾ, ಹೀಗಾಗ್ಬೋದಾ, ಇಲ್ಲ ಏನಾದರೂ ಆಗ್ಬೋದಾ ಅನ್ನೋ ರೀತಿಲಿ ಯೋಚನೆಗಳಿದ್ವು. ನಿಮ್ಮ ಇಚ್ಛೆಗಳನ್ನಾಗಿರ್ಬೋದು, ಕನಸುಗಳನ್ನಾಗಿರ್ಬೋದು, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ನೀವು ಮುಂದುವರಿಲಿಕ್ಕೆ ಅದು ಬಿಡ್ತಾ ಇರಲಿಲ್ಲ. ಅಂದರೆ ಫುಲ್ಫಿಲ್ ಮಾಡ್ಕೊಳ್ಳೋಕ್ಕೆ, ಅಂದರೆ ಒಂದು ಕನಸನ್ನು ಈಡೇರಿಸಿಕೊಳ್ಳಲು, ಇಚ್ಛೆಗಳನ್ನು ಈಡೇರಿಸಿಕೊಳ್ಳಲು ಭಯ ಅನ್ನೋದು ಬಿಡ್ತಾ ಇರಲಿಲ್ಲ. ದುರ್ಬಲತೆಗೆ ಜಾರಿಸ್ತಾ ಇದ್ದರು ನಿಮ್ಮ ಹತ್ರನೇ ಇರುವ ನಕಾರಾತ್ಮಕತೆ ತುಂಬಿದ ಜನರು ಅನ್ನುವ ರೀತಿಯಲ್ಲಿ ಬರ್ತಾ ಇದೆ. ಹಾಗಾಗಿ ನಿಮ್ಮಲ್ಲಿರುವ, ನಿಮ್ಮ ಸುತ್ತಮುತ್ತ ಇರುವ ನಕಾರಾತ್ಮಕತೆಯ ಜನರ ಮಾತಿಗೆ ಬೆಲೆಯನ್ನು ಕೊಡೋದನ್ನು ಬಿಟ್ಟು ನಿಮ್ಮ ಆತ್ಮಸಾಕ್ಷಿ ಏನು ಹೇಳುತ್ತಲ್ಲ ಅದನ್ನು ನಂಬಿ ನೀವು ನಡೆಯುವ ಪ್ರಯತ್ನವನ್ನು ಮಾಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಕರ್ಮ ಯಾವುದೇ ರೂಪದಲ್ಲಾದರೂ ಮರಳಿ ನಿಮಗೆ ಸಿಕ್ಕೇ ಸಿಗುತ್ತೆ. ಈಗಿನ ಸಮಯದ ಎನರ್ಜಿ ಪ್ರಕಾರ ಕೆಲವರ ಆಲೋಚನೆ ಏನಿದೆಯಲ್ಲ, ಕೆಟ್ಟದನ್ನು ಮಾಡಿದವರೇ ಚೆನ್ನಾಗಿದ್ದಾರೆ ಜೀವನದಲ್ಲಿ. ಅಂದರೆ ವಂಚನೆ ಮಾಡಿದವರು, ಮೋಸ ಮಾಡಿ ಗಳಿಸಿದವರು ಮನೆ ಮೇಲೆ ಮನೆ ಕಟ್ಕೊಂಡು, ಚಿನ್ನದ ಮೇಲೆ ಚಿನ್ನ ತಗೊಂಡು, ಕಾರ್ ಮೇಲೆ ಕಾರ್ ತಗೊಂಡು ಒಳ್ಳೆ ರೀತಿಲಿ ಓಡಾಡ್ತಾ ಇದ್ದಾರೆ. ನಾವು ಮಾತ್ರ ಜೀವನದಲ್ಲಿ ಸಫರ್ ಮಾಡ್ತಾ ಇದ್ದೀವಿ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ. ಸ್ವಲ್ಪ ಯೋಚನೆ ಮಾಡಿ ನೋಡಿ, ನಿಮ್ಮ ಕಣ್ಣ ಮುಂದೆಯೇ ಎಷ್ಟೋ ಜನರ ಅಂತ್ಯವನ್ನು ನೀವು ಈಗ ನೋಡ್ತಾ ಇದ್ದೀರಿ ಕರ್ಮದ ಹೆಸರಲ್ಲಿ.
ಹಿಂದೆ ಆ ರೀತಿ ಮೋಸ ಮಾಡಿ ಈಗ ಅವರ ಕರ್ಮವನ್ನು ಅನುಭವಿಸ್ತಾ ಇದ್ದಾರೆ. ಆ ಕರ್ಮದ ಸುಳಿಗೆ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಅಂದರೆ ಯಾರೋ ಒಂದು 12 ಕೋಟಿ ವಂಚನೆ ಮಾಡಿದ್ರು, ಅದರಿಂದ ಸುಖ ಸಂಪತ್ತನ್ನು ಗಳಿಸ್ಕೊಂಡಿದ್ರು. ಆದರೆ ಈಗೇನಾಗಿದೆ, ಅದು ಕರ್ಮ ಅನ್ನೋದು ಮರಳಿ ಅವರಿಗೆ ಫಲವನ್ನು ಕೊಡಲಿಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಹಾಗಾಗಿ ಈಗ ಅವರು ಏನು ಮೋಸ ಮಾಡಿ ಗಳಿಸಿದ್ರಲ್ಲ, ಅದು ಯಾವ ರೀತಿ ಕರ್ಮವನ್ನು ಸೃಷ್ಟಿ ಮಾಡಿಕೊಟ್ಟಿದೆ ಅಂದರೆ, ಅವರು ಮಾಡಿದ ಮೋಸ ಬಯಲಿಗೆ ಬಂದಿದೆ. ಬಯಲಿಗೆ ಬಂದು ಏನಾಗಿದೆ, ಅವ್ರು ಏನು 12 ಕೋಟಿ ವಂಚನೆ ಮಾಡಿ ಏನೆಲ್ಲ ಗಳಿಸ್ಕೊಂಡಿದ್ರಲ್ಲ ಅದೆಲ್ಲವನ್ನ ಮುಟ್ಟುಗೋಲು ಹಾಕಿಸಿಕೊಂಡಿದೆ ಆ ನ್ಯಾಯ ಅನ್ನುವ ಕರ್ಮ ಅನ್ನುವ ರೀತಿಲಿ ಬರ್ತಾ ಇದೆ. ಹಾಗಾಗಿ ಇದು ಒಂದು ಉದಾಹರಣೆಯಾಗಿದೆ. ಅಂದರೆ ನಾವು ಅಂದ್ಕೊಳ್ತೀವಲ್ವ, ಒಂದೊಂದ್ಸರಿ ಮೋಸ ಮಾಡಿದವರು, ವಂಚನೆ ಮಾಡಿದವರು ಜೀವನದಲ್ಲಿ ಸಾಕಷ್ಟು ಸುಖವಾಗಿದ್ದಾರೆ, ನಾವು ತುಂಬ ಕಷ್ಟನೇ ಪಡ್ತಾ ಇದ್ದೀವಿ, ಇದು ಯಾವ ನ್ಯಾಯ ಅಂತೇಳಿ ಕೇಳ್ತೀರಾ. ಆದರೆ ನೀವು ಎಲ್ಲಿದ್ದೀರೋ ಅಲ್ಲೇನಾದರೂ ಇದ್ದೀರಾ, ಆದರೆ ಅವರು ಅಂತ್ಯವಾಗ್ಬಿಟ್ಟಿದ್ದಾರೆ ಅಲ್ವಾ? ಅದ್ರ ಬಗ್ಗೆ ಯೋಚನೆ ಮಾಡಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಬಾಬಾ ಹೇಳ್ತಾ ಇರೋ ವಿಚಾರ ಏನಪ್ಪ ಅಂದರೆ, ಒಳ್ಳೆಯದನ್ನು ಆಧಾರವಾಗಿಟ್ಕೊಂಡು ನೀವು ಏನೇ ಮಾಡಿದರೂ ಕೂಡ ಸದಾ ಕಾಲಕ್ಕೂ ನಾನು ನೆರಳಿನಂತೆ ನಿಮ್ಮ ಜೊತೆಗಿರ್ತೀನಿ. ಕಷ್ಟ ಬಂದಿದೆ, ದುಃಖಗಳನ್ನು ಎದುರಿಸ್ತಾ ಇದ್ದೀರಿ ಅಂದರೆ ಅದು ಕೇವಲ ಒಂದು ಪಾಠ ಆಗಿರುತ್ತೆ, ಇಲ್ಲ ಅಂದರೆ ಅದು ನಿಮ್ಮ ಪ್ರಾರಬ್ಧ ಕರ್ಮ ಆಗಿರುತ್ತೆ. ಅದನ್ನು ಅನುಭವಿಸಬೇಕಾದ್ರೆ ನಾನು ನಿಮ್ಮ ಜೊತೆಗಿದ್ದು ಸಹಾಯ ಮಾಡ್ತಾ ಇದ್ದೀನಿ. ಗುರುವಾಗಿ, ಭಗವಂತನಾಗಿ, ನೀವು ನಂಬಿದ ದೈವವಾಗಿ ನಾನು ನಿಮಗೆ ಸಹಾಯ ಮಾಡ್ತಾ ಇದ್ದೀನಿ. ಆ ಯೋಗ್ಯತೆಯನ್ನು ನೀವು ಪಡ್ಕೊಂಡಿದ್ದೀರಲ್ಲ, ಅದಕ್ಕೋಸ್ಕರನಾದರೂ ಖುಷಿ ಪಡಿ. ಆದರೆ ಕೆಟ್ಟದನ್ನು ಮಾಡಿ, ವಂಚನೆ ಮಾಡಿ, ಕೋಟಿಗಟ್ಟಲೆ ಗಳಿಸಿ ಏನಾದರೂ ಪಡ್ಕೊಂಡಿದ್ದಾರೆ ಅಂದರೆ ಖಂಡಿತ ಅವ್ರ ಜೊತೆ ನಾನಿಲ್ಲ, ಅವ್ರ ಜೊತೆ ನಾನು ಇರೋದೂ ಇಲ್ಲ. ಅವ್ರು ಏನೇ ಬಂದರೂ ಅವರೇ ಎದುರಿಸ್ಬೇಕು. ಯಾವುದೇ ರೂಪದಲ್ಲಿ ಕರ್ಮ ಅವರಿಗೆ ಪೆಟ್ಟು ಕೊಡಲಿಕ್ಕೆ ನಿಂತರೂ ಕೂಡ ನಾನು ಅವ್ರ ಜೊತೆಗಿರೋದಿಲ್ಲ. ಆದರೆ ನಿಮ್ಮನ್ನು ಮಾತ್ರ ನಾನು ಯಾವತ್ತೂ ಕೈ ಬಿಡೋದಿಲ್ಲ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಇಲ್ಲಿ ಇನ್ನೊಂದು ಬಾಬಾರವರಿಂದ ಸಂದೇಶ ಏನು ಬರ್ತಾ ಇದೆ ಅಂದರೆ, ಹೊಂದಾಣಿಕೆ ಮುಖ್ಯ. ಅಂದರೆ ಜೀವನದಲ್ಲಿ ಇಬ್ಬರೂ ಕೂಡ ಒಳ್ಳೆ ರೀತಿಲಿ ಸಾಗಬೇಕು. ಅದು ಗಂಡ ಹೆಂಡತಿ ಸಂಬಂಧ ಅಂದರೆ ಅದು ನಿಮ್ಮಿಬ್ಬರ ಸಂಬಂಧ ಮಾತ್ರ ಆಗಿರೋದಿಲ್ಲ, ಒಂದು ಪ್ರೇರಣೆ ಆಗಿರುತ್ತೆ. ನಿಮ್ಮ ಸುತ್ತಮುತ್ತ ವಾತಾವರಣಕ್ಕಾಗಿರ್ಬೋದು, ನಿಮ್ಮ ಮಕ್ಕಳಿಗಾಗಿರ್ಬೋದು, ಅದು ಒಂದು ಪ್ರೇರಣೆ ಆಗಿರುತ್ತೆ. ಅಂದರೆ ಒಂದು ಗುರುವಾಗಿರ್ತೀರ ನೀವು. ಹಾಗಾಗಿ ನಿಮ್ಮ ಜೀವನವನ್ನು ಒಂದು ಒಳ್ಳೆಯ ಸುಖಾಂತ್ಯದ ಕಡೆಗೆ ಕೊಂಡೊಯ್ಯಿ, ಯಾವುದೇ ಕಾರಣಕ್ಕೂ ಅದನ್ನು ಅಂತ್ಯ ಕಾಣಿಸುವ ಪ್ರಯತ್ನವನ್ನು ಮಾಡಬೇಡಿ. ಒಬ್ಬರು ಎತ್ತು ಏರಿಗೆ ಕೋಣ ನೀರಿಗೆ ಅನ್ನೋ ಹಾಗಾಗಿದೆ ಅಂದರೆ ಖಂಡಿತ ಅದನ್ನು ಸರಿಪಡಿಸ್ಕೊಳ್ಳುವ ಬುದ್ಧಿವಂತಿಕೆ ನಿಮ್ಮಲ್ಲಿದೆ. ಅದು ಕೂಡ ಇಲ್ಲಿ ಅಸಾಧ್ಯವಲ್ಲ, ಎಲ್ಲವೂ ಕೂಡ ಇಲ್ಲಿ ಸಾಧ್ಯನೇ. ಆದರೆ ನೀವು ಪರಿಪೂರ್ಣವಾಗಿ ನನ್ನಲ್ಲಿ ಶರಣಾದಾಗ ನಾನು ಅದಕ್ಕೆ ದಾರಿ ಮಾಡಿಕೊಡ್ತೀನಿ. ಯಾವುದೂ ಕೂಡ ಎಲ್ಲವನ್ನೂ ನಾನೇ ಮಾಡ್ತೀನಿ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ, ಯಾವುದೂ ಕೂಡ ನಿಮ್ಮಿಂದ ನೀವು ಮಾಡ್ಕೊಳ್ತಲ್ಲ, ಎಲ್ಲವೂ ನನ್ನ ಯೋಜನೆಯ ಭಾಗವಾಗಿರುತ್ತೆ. ಅದರ ಪ್ರಕಾರ ಕರ್ಮ ನಿರ್ಧಾರ ಮಾಡುತ್ತೆ. ನೀವು ಏನನ್ನ ಇವತ್ತು ಆಲೋಚನೆ ಮಾಡ್ತೀರೋ ಅದು ನಿಮ್ಮ ಸುಪ್ತ ಮನಸ್ಸು ನಿಮಗೆ ಜಾಗೃತ ಮಾಡಿಕೊಡ್ತಾ ಇರುತ್ತೆ. ಅದರ ಪ್ರಕಾರ ನೀವು ನಿರ್ಧಾರವನ್ನು ಕೈಗೊಳ್ತಾ ಇರ್ತೀರ. ಹಾಗಾಗಿ ಒಳ್ಳೆಯದನ್ನೇ ಯೋಚನೆ ಮಾಡಿದಾಗ, ಒಳ್ಳೆಯದನ್ನೇ ಯೋಚನೆ ಮಾಡ್ತಾ ಯೋಜನೆ ಮಾಡ್ತಾ ಇರುವಷ್ಟು ದಿನ ಕೂಡ ನಿಮ್ಮನ್ನು ಸಕಾರಾತ್ಮಕ ಊರ್ಜೆಗಳು ಸುತ್ತುವರ್ಕೊಂಡಿರ್ತವೆ. ಹಾಗಾಗಿ ನಿಮ್ಮಿಂದ ಯಾವುದೇ ರೀತಿ ಕೆಡುಕು ನಿರ್ಧಾರಗಳಾಗಲಿಕ್ಕೆ ಬಿಡೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಒಂದು ಗಂಡ ಹೆಂಡತಿ ಪದೇ ಪದೇ ಜಗಳ ಮಾಡಿಕೊಂಡು ಸಂಬಂಧವನ್ನು ದೂರ ಮಾಡಿಕೊಂಡು ಇನ್ನೊಂದು ಸಂಬಂಧವನ್ನು ಅರಸೋದು ಎಷ್ಟು ತಪ್ಪು. ಅನಿವಾರ್ಯ ಇದ್ದಾಗ ಏನು ತಪ್ಪಿಲ್ಲ, ಯಾಕಂದರೆ ಹಣೆ ಬರಹದಲ್ಲಿ ಇನ್ನೊಂದು ಸಂಬಂಧ ಅಂತ ಇತ್ತು ಅಂದರೆ ಖಂಡಿತ ಅದು ನಡೆದೇ ನಡೆಯುತ್ತೆ. ಅದಕ್ಕೆ ನೀವಾಗಿ ಪ್ರಯತ್ನ ಪಡಬೇಕು ಅಂತ ಏನಿಲ್ಲ, ನೀವಾಗಿ ದೂರ ಆಗಬೇಕು ಅಂತಲೂ ಏನಿಲ್ಲ. ಆ ಸಂಬಂಧ ನಿಮಗೆ ಸಿಕ್ಕೇ ಸಿಗತ್ತೆ, ಅದು ನಿಮ್ಮ ಹಣೆಯ ಬರಹ. ಆದರೆ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ, ನೀವೇ ಸಂಬಂಧ ಸರಿ ಆಗೋ ಅಂಥ ಸ್ಥಿತಿ ಇದ್ದರೂ ಕೂಡ ನೀವೇ ದೂರ ಆಗ್ತೀರಾ. ನಿಮ್ಮ ಅಹಂಕಾರ, ಅಹಮ್ಮಿಂದ ನಾನು ನಿಮಗಿಂತ ಏನು ಕಡಿಮೆ ಅಲ್ಲ, ನನ್ನಿಂದ ಕೂಡ ಎಲ್ಲ ಸಾಧ್ಯ ಅನ್ನೋ ರೀತಿಯಲ್ಲಿ ಅಹಂಕಾರದ ವರ್ತನೆ ಬೇಡ.
ಒಬ್ಬರಿಗೆ ಒಬ್ಬರು ಸಮರ್ಪಣಾ ಭಾವ ಇರಲೇಬೇಕು. ಗಂಡನಿಗೆ ಹೆಂಡತಿ ಸಮರ್ಪಣೆ ಆಗಬೇಕು, ಹೆಂಡತಿಗೆ ಗಂಡ ಸಮರ್ಪಣೆ ಆಗಬೇಕು. ಆಗ ಮಾತ್ರ ಜೀವನ ಒಂದು ಒಳ್ಳೆಯ ದಾರಿಯಲ್ಲಿ ಸಾಗಲಿಕ್ಕೆ ಸಾಧ್ಯ ಆಗುತ್ತೆ. ರಥದ ನಾಲ್ಕು ಚಕ್ರಗಳು ಕೂಡ ಸಮಾನವಾಗಿ ಚಲಿಸಬೇಕು. ಆಗ ಮಾತ್ರ ಆ ರಥ ಪರಿಪೂರ್ಣವಾಗಿ ದಡವನ್ನು ಸೇರಲಿಕ್ಕೆ ಸಾಧ್ಯ. ಹಾಗಾಗಿ ನಿಮ್ಮ ಮಕ್ಕಳ ಜೀವನ ಚೆನ್ನಾಗಿರಬೇಕು, ನಿಮ್ಮ ಕುಟುಂಬ ಒಂದು ಒಳ್ಳೆಯ ದಡವನ್ನು ಸೇರಬೇಕು, ಒಳ್ಳೆಯ ರೀತಿಯಲ್ಲಿ ಮಾದರಿಯಾಗಿ ಬದುಕಬೇಕು ಅಂದರೆ, ಪ್ರೇರಣೆಯಾಗಿ ಬದುಕಬೇಕು ಅಂದರೆ ನೀವು ಹೊಂದಾಣಿಕೆಯನ್ನು ಮಾಡ್ಕೊಳ್ಬೇಕು. ಗಂಡ ಹೆಂಡತಿ ಆದವರು ಹೊಂದಾಣಿಕೆಯನ್ನು ಮಾಡ್ಕೊಳ್ಬೇಕು. ಅದು ಬಿಟ್ಟು ಇವ್ರನ್ನ ಬಿಟ್ಟು ಅವರು, ಅವ್ರನ್ನ ಬಿಟ್ಟು ಇವರು ಅಂತೇಳಿ ಎಷ್ಟು ದಿನ ಅಂತೇಳಿ ಅಲ್ದಾಡ್ತೀರಾ, ಸುತ್ತಾಡ್ತೀರಾ? ಎಲ್ಲ ಸಂಬಂಧನೂ ಅಲ್ಲಿಗೆ ತಾನೇ ಕೊನೆಗೊಳ್ಳುತ್ತೆ. ಯಾಕೆ ನೀವು ಇರುವ ಸಂಬಂಧವನ್ನೇ ಒಂದು ಒಳ್ಳೆಯ ರೀತಿಯಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಹೋಗಬಾರ್ದು ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಕೆಲವರು ನಿಮ್ಮಿಂದ ದೂರ ಆಗಿದ್ದಾರೆ, ಅದು ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು. ಖಂಡಿತ ಅವರ ತಪ್ಪಿನ ಅರಿವು ಅವರಿಗೆ ಆಗಿದೆ. ಅವರು ಇರುವ ಸ್ಥಳದಲ್ಲಿ ಅವರಿಗೆ ಅಂತಹ ತೊಂದರೆ ಆಗ್ತಾ ಇದೆ, ನಿಮ್ಮನ್ನು ಬಿಟ್ಟು ಬದುಕಲಿಕ್ಕೆ ಆಗೋದಿಲ್ಲ ಅನ್ನೋ ರೀತಿಲಿ ಅವರು ಬದಲಾವಣೆಯನ್ನು ಕಂಡುಕೊಂಡಿದ್ದಾರೆ. ಅಂದರೆ ನಾನು ಇಲ್ಲಿರೋದಕ್ಕಿಂತ ನನ್ನ ಗಂಡನ ಜೊತೆಗೆ ಇದ್ದರೆ, ಇಲ್ಲ ಹೆಂಡತಿ ಜೊತೆಗೆ ಇದ್ರೇ ನನ್ನ ಜೀವನ ಎಷ್ಟೋ ಚೆನ್ನಾಗಿತ್ತು ಅನ್ನೋ ರೀತಿಲಿ ಅವರು ಬದಲಾವಣೆಯನ್ನು ಮಾಡ್ಕೊಂಡಿದ್ದಾರೆ. ಆ ಬದಲಾವಣೆಯ ಪ್ರಕಾರ ಅವರು ಕೂಡ ನಿಮ್ಮ ಹತ್ರ ಬರಬೇಕು ಅಂತೇಳಿ ಈಗ ಪ್ರಯತ್ನವನ್ನು ಪಡ್ತಾ ಇದ್ದಾರೆ, ಆಲೋಚನೆ ಮಾಡ್ತಾ ಇದ್ದಾರೆ. ಇಂಥ ಸಮಯದಲ್ಲಿ ನೀವು ಕೂಡ ಅಹಂಕಾರವನ್ನು ತೋರಿಸ್ಬೇಡಿ. ಯಾಕಂದರೆ ತಪ್ಪು ಆಗೇ ಆಗ್ತವೆ, ಅದು ಯಾರಿಂದನೇ ಆಗಿರ್ಬೋದು. ತಪ್ಪುಗಳಾಗದೇ ಇರೋ ರೀತಿಲಿ ಯಾರೂ ಜೀವನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವರು ನಿಮ್ಮ ಪ್ರೀತಿಯನ್ನು ಮರಳಿ ಬಯಸಿ ಬರ್ತಾ ಇದ್ದಾರೆ ಅಂದರೆ ಅವ್ರಿಗೊಂದು ಅವಕಾಶವನ್ನು ಕೊಡಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಜೀವನವನ್ನು ಸರಿಪಡಿಸ್ಕೊಳ್ಳೋಕ್ಕೆ ಒಂದು ದಾರಿಯನ್ನು ಮಾಡ್ಕೊಳ್ಳಿ, ಯಾವುದು ಕೂಡ ಅಂತ್ಯವಲ್ಲ. ಕ್ಷಮಾಗುಣವನ್ನು ಕೂಡ ಬೆಳೆಸ್ಕೊಳ್ಳಿ. ಪ್ರೀತಿ ಆದರವನ್ನು ಕೊಟ್ಟು ಒಂದು ರೀತಿಲಿ ಸಮರ್ಪಣಾ ಭಾವದಿಂದ ಒಬ್ರಿಗೊಬ್ರು ಸಮರ್ಪಣಾ ಭಾವವನ್ನು ಹೊಂದಿ ಒಳ್ಳೆಯ ರೀತಿಲಿ ಒಂದು ಜೀವನವನ್ನು ಮುಂದುವರಿಸ್ಕೊಂಡು ಹೋಗಿ, ಒಳ್ಳೆಯದಾಗತ್ತೆ. ಇದರಿಂದ ಒಬ್ಬರಿಗೆ ಪ್ರೇರಣೆ ಕೂಡ ಆಗ್ತೀರಾ, ಹಾಗೆ ಒಂದು ಅರ್ಥಪೂರ್ಣ ಅನ್ಸ್ಕೊಳ್ಳುತ್ತೆ ನಿಮ್ಮ ಜೀವನ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಎಷ್ಟು ಅಂತ ಅಲ್ದಾಡ್ತೀರಾ ಜೀವನದಲ್ಲಿ, ಇವ್ರನ್ನ ಬಿಟ್ಟು ಅವರು, ಅವ್ರನ್ನ ಬಿಟ್ಟು ಇವರು ಅಂತ ಹುಡುಕಾಡ್ತೀರಾ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಈ ಸಮಯದಲ್ಲಿ ಕೆಲವರ ಮನಸ್ಥಿತಿ ಹೀಗಿದೆಯೇ ಏನೋ ಗೊತ್ತಿಲ್ಲ, ಹಾಗಾಗಿ ಈ ರೀತಿ ವಿಚಾರ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಈ ಸಮಯದಲ್ಲಿ ನೀವು ಕೆಲವು ವಿಚಾರಗಳನ್ನು ತಡೀಲಿಕ್ಕೆ ಸಾಧ್ಯ ಇಲ್ಲ, ಅದು ಹಾಗೇ ಆಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಅಂದರೆ ಕೆಟ್ಟದ್ದು ಆಗ್ತಾ ಇದೆ, ಅದನ್ನು ತಡಿಬೇಕು ಅಂದರೆ ನೀವು ಸಮರ್ಪಣಾ ಭಾವನ ಹೊಂದಬೇಕು, ಗುರುವಿನ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಪೂರ್ಣ ಪ್ರಮಾಣದಲ್ಲಿ ಶರಣಾಗಬೇಕು. ಆಗ ಅದರಲ್ಲಿ ವ್ಯತ್ಯಾಸ ಕಾಣುವ ಸಂದರ್ಭ ಪರಿಸ್ಥಿತಿಗಳು ಹೆಚ್ಚಾಗಿ ಸೃಷ್ಟಿ ಆಗ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ಬಹಳ ದೊಡ್ಡ ಪರಿವರ್ತನೆ, ತಿರುವು ಸಿಗಲು ಹೊರಟಿದೆ. ಅದು ಯಾವುದೋ ವಿಚಾರದಲ್ಲಿ ನೀವು ಒಂದು ಗಂಭೀರತೆಯನ್ನು ಹೊಂದಿದ್ರಿ, ಆ ವಿಚಾರದಲ್ಲಿ ನೀವು ನಂಬಿದ ಗುರುವಾಗಿರ್ಬೋದು, ದೈವಶಕ್ತಿಗಳಾಗಿರ್ಬೋದು, ನಿಮಗೆ ಒಂದು ಬದಲಾವಣೆಯನ್ನು ಕೊಡಲು ಬಯಸ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಪ್ರೀತಿ ಪಾತ್ರದಿಂದ ನೀವು ಒಂದು ಬದಲಾವಣೆಯನ್ನು ನಿರೀಕ್ಷೆ ಮಾಡ್ತಾ ಇದ್ದಾರಲ್ಲ, ಖಂಡಿತವಾಗಿಯೂ ಅಲ್ಲಿ ಬದಲಾವಣೆಯನ್ನು ನೀವು ಕಾಣುವ ಸುಸಂದರ್ಭ ಬಂದಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಎಲ್ಲ ಒಳ್ಳೇದಾಗತ್ತೆ ಅನ್ನುವ ರೀತಿಯಲ್ಲಿ ಬಾಬಾ ಬ್ಲೆಸ್ಸಿಂಗ್ ಕೂಡ ಮಾಡ್ತಾ ಇದ್ದಾರೆ. ನಿಮ್ಮ ನಿರೀಕ್ಷೆಗಳು ದಡವನ್ನು ಸೇರುವ ಸಮಯ ಬಂದಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಅಂದರೆ ನೀವು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಎಲ್ಲಿಗೆ ಹೋದರೂ ಕೂಡ ಅಲ್ಲಿ ಜಯ ನಿಮಗೆ ಸಿಕ್ಕೇ ಸಿಗುತ್ತೆ, ನಾನು ನಿಮ್ಮ ಜೊತೆಗೆ ಇರ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಮನಸ್ಸಿನ ಉದ್ದೇಶ ಇದೆಯಲ್ಲ, ಅದು ಯಾರಿಗೂ ಕೂಡ ಕೆಡುಕನ್ನು ಬಯಸುವಂತಿರಬಾರ್ದು. ಕೆಡುಕನ್ನು ಬಯಸುವಂತಿದ್ದರೆ, ಕೆಟ್ಟ ದೃಷ್ಟಿಯನ್ನು ಹೊಂದಿದ್ರೆ, ಕೆಟ್ಟ ದೃಷ್ಟಿಕೋನವನ್ನು ಹೊಂದಿದ್ದಾಗ ಆಗ ಮಾತ್ರ ನಾನು ನಿಮ್ಮಿಂದ ದೂರ ಆಗ್ಬಿಡ್ತೀನಿ. ಯಾವಾಗ ನಿಮ್ಮ ಉದ್ದೇಶಗಳಾಗಿರ್ಬೋದು, ನೀವು ಯಾರಿಗೂ ಸಹ ಕೆಟ್ಟದನ್ನು ಬಯಸ್ತಾ ಇಲ್ಲ, ವಂಚಿಸ್ತಾ ಇಲ್ಲ ಅನ್ನೋ ವಿಚಾರಗಳು ನನಗೆ ತಿಳಿದಾಗ, ಅದು ನನ್ನ ಗಮನಕ್ಕೆ ಬಂದಾಗ ನಾನು ಸ್ವಯಂ ನಿಮ್ಮ ರಕ್ಷಣೆಗೆ ನಿಮ್ಮ ಜೊತೆಗೆ ನಿಲ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಏನಪ್ಪ ಅಂದರೆ, ನಿಮ್ಮಿಂದ ಏನೋ ಒಂದು ಕೆಟ್ಟದಾಗಬೇಕಾಗಿತ್ತು, ಕರ್ಮಕ್ಕನುಸಾರವಾಗಿ ನೀವು ಕೆಟ್ಟ ಯೋಜನೆಯನ್ನು ಮಾಡಿದ್ರಿ, ಅದಕ್ಕೆ ಕೂಡ ಕೆಲವರು ಅನಿವಾರ್ಯವಾಗಿ ಸೇರ್ಪಡೆ ಆಗ್ತಾರೆ, ಅಲ್ಲಿ ಕೆಟ್ಟದ್ದು ನಡೆದ್ಬಿಡುತ್ತೆ. ಆಗ ಅದರಿಂದ ಏನು ಫಲವನ್ನು ಭೋಗಿಸೋದಿರುತ್ತೆ ಅದನ್ನು ಪರಿಪೂರ್ಣವಾಗಿ ನೀವು ಭೋಗಿಸ್ತೀರಾ. ಇದು ಕರ್ಮದ ಉದ್ದೇಶ ಆಗಿರುತ್ತೆ. ಅದೇ ನೀವು ಗುರುವಿನ ಪಾದಗಳಲ್ಲಿ ಶರಣಾಗೋದ್ರಿಂದ ಸಮರ್ಪಣಾ ಭಾವವನ್ನು ಹೊಂದಿ, ನೀವೇ ನನಗೆಲ್ಲ, ನೀವಿಟ್ಟ ಜೀವನ ನನ್ನದಾಗಲಿ, ನೀವು ನನಗೆ ಪರಿವರ್ತನೆಯನ್ನು ಕೊಡಿ, ಅಂದರೆ ನೀವು ಯಾವ ರೀತಿ ಇಷ್ಟಪಡ್ತೀರೋ ನನ್ನ ಜೀವನ ಹೇಗಿರಬೇಕು ಅಂತೇಳಿ ಆ ರೀತಿ ನನಗೆ ಜೀವನ ಬೇಕು ಅಂತೇಳಿ ನೀವು ಪರಿಪೂರ್ಣವಾಗಿ ಶರಣಾದಾಗ ಏನಾಗುತ್ತೆ ಅಂದರೆ ಅಂಥದ್ದೇ ಒಂದು ಕರ್ಮ ಸೃಷ್ಟಿಯಾಗುವ ಸಂದರ್ಭ ಬಂದಿರುತ್ತೆ. ಅಂದರೆ ಯಾರದ್ದೋ ಜೊತೆ ಸೇರಿ ನೀವು ಒಂದು ವಂಚನೆಗೆ ಹೊರಡಬೇಕಾಗಿರುತ್ತೆ, ಅಲ್ಲಿ ವಂಚನೆಯೂ ಮಾಡ್ತೀರಾ, ಅದರಿಂದ ನೀವೇನೋ ಗಳಿಕೆಯನ್ನು ಮಾಡ್ಕೊಳ್ತೀರಾ, ಇಲ್ಲ ಯಾರಿಗೋ ಇಲ್ಲ ಏನೋ ತೊಂದರೆ ಕೊಡ್ತೀರಾ. ಆದರೆ ನೀವು ಗುರುವಿನ ಪಾದಗಳಲ್ಲಿ ಈ ರೀತಿ ಬೇಡಿಕೆ ಇಟ್ಟಾಗ ಅಂಥ ಕರ್ಮವನ್ನು ಇಲ್ಲಿ ಗುರುವು ತಡೆಗಟ್ತಾರೆ. ಅಂದರೆ ಅವರ ಭರವಸೆ ಅದಾಗಿದೆ. ಎಂಥದ್ದೇ ಪಾಪ ಮಾಡಿರೋ, ಎಂಥದ್ದೇ ಪಾಪ ಮಾಡಲು ಹೊರಟಿರೋ, ಪಶ್ಚಾತ್ತಾಪ ಪಟ್ಟು ನನ್ನ ಪಾದಗಳಲ್ಲಿ ಒಮ್ಮೆ ನೀನು ದೃಢವಾದ ನಂಬಿಕೆ ಇಟ್ಟು ಶರಣಾದರೆ ನಿನ್ನ ಸಂಪೂರ್ಣ ಭಾರವನ್ನು ನಾನು ಭರಿಸ್ತೀನಿ ಅಂತೇಳಿ ಬಾಬಾ ಮಾತು ಕೊಟ್ಟಿದ್ದಾರೆ. ಅದರ ಪ್ರಕಾರ ನಿಮ್ಮಿಂದ ಯಾವುದೋ ಒಂದು ಕೆಟ್ಟ ಘಟನೆ ಘಟಿಸಬೇಕಾಗಿರುತ್ತೆ. ಅದಕ್ಕೆ ಅನುಗುಣವಾಗಿ ಕರ್ಮಕ್ಕನುಸಾರವಾಗಿ ಕೆಲವರು ಕೂಡ ಜೋಡಿ ಆಗಿರ್ತಾರೆ. ಆದರೆ ಅಂತಹ ಒಂದು ಸಂದರ್ಭದಿಂದ ಬಾಬಾ ನಿಮ್ಮನ್ನು ಹೊರಗೆ ತರ್ತಾರೆ. ಅಂಥ ಗುಂಪಿನಿಂದ ಯಾವುದೋ ಒಂದು ಕಾರಣದಿಂದ ನೀವು ಹೊರಗೆ ಬಂದುಬಿಡ್ತೀರ. ಅಂದರೆ ಅದು ನಿಮ್ಮ ಮಕ್ಕಳು ಯಾವುದೇ ರೀತಿಯಲ್ಲಿ ದಾರಿ ತಪ್ಪಿದ್ದಾರೆ, ಇಲ್ಲ ನಿಮ್ಮ ಗಂಡ ಆಗಿರ್ಬೋದು, ಯಾರೇ ಆಗಿರ್ಬೋದು ದಾರಿ ತಪ್ಪಿ ಆ ಗುಂಪಿಗೆ ಸೇರ್ಪಡೆ ಆಗಿದ್ದಾರೆ ಅಂದರೆ ನಿಮ್ಮ ಪ್ರಾರ್ಥನೆ ದೃಢವಾಗಿದ್ದರೆ, ಗುರುವಿನಲ್ಲಿ ಸಂಪೂರ್ಣವಾದ ವಿಶ್ವಾಸ ಇಟ್ಟು ಅವರಿಗೋಸ್ಕರ ನೀವು ಒಂದು ಪ್ರಾರ್ಥನೆಯನ್ನು ಮಾಡಿದ್ರಿ ಅಂದರೆ ಖಂಡಿತವಾಗಿಯೂ ಆ ಗುಂಪಿನಿಂದ ಅವರನ್ನು ಹೊರಗೆ, ಆ ಗುಂಪನ್ನು ಚದುರಿಸ್ತಾರೆ ಬಾಬಾ. ಆ ಗುಂಪಿನಿಂದ ನೀವು ಯಾರ ಬಗ್ಗೆ ಪ್ರಾರ್ಥನೆ ಮಾಡಿರ್ತಾರಲ್ಲ ಅವರನ್ನು ಹೊರಗೆ ತಂದುಬಿಡ್ತಾರೆ. ಆಗ ಆ ಗುಂಪು ಕರ್ಮಕ್ಕನುಸಾರವಾಗಿ ಏನು ಮಾಡಬೇಕು ಅಂತ ಇರುತ್ತಲ್ಲ ವಂಚನೆ, ಅದು ಮಾಡುತ್ತೆ. ಆದರೆ ನಿಮ್ಮವರು ಅದರಿಂದ ಹೊರಗುಳಿತಾರೆ ಅನ್ನೋ ರೀತಿಯಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ಆ ರೀತಿ ಕೂಡ ನಾನು ನಿಮಗೆ ಸಹಾಯ ಮಾಡ್ತೀನಿ. ಅಂದರೆ ನನ್ನಿಂದ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ನಿಮ್ಗೆ ಏನು ಬೇಕೋ ಎಲ್ಲವನ್ನು ನಾನು ಕೊಡ್ತೀನಿ. ಆದರೆ ನಿಮ್ಮ ಶರಣಾಗತಿಯ ಭಾವ ಶುದ್ಧವಾಗಿರಬೇಕು, ನಿಮ್ಮ ಮನಸ್ಸಿನ ಉದ್ದೇಶಗಳು ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಸಾಗಬೇಕು, ಹಾಗೆ ಕರ್ಮದ ಉದ್ದೇಶ ಕೂಡ ಚೆನ್ನಾಗಿರಬೇಕು. ಆಗ ಮಾತ್ರ ನಾನು ಸರ್ವಕಾಲಕ್ಕೂ ಸದಾಕಾಲಕ್ಕೂ ನಿಮ್ಮ ಜೊತೆಗೆ ಇರ್ತೀನಿ, ಗೆಳೆಯನಾಗಿ, ಮಾರ್ಗದರ್ಶಕನಾಗಿ, ರಕ್ಷಕನಾಗಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಕೆಟ್ಟ ಕರ್ಮ ನಿಮ್ಮಿಂದ ಆಗಬೇಕು ಅಂತ ನಿರ್ಧಾರ ಆಗಿರುತ್ತೆ. ಯಾವುದೋ ಜನ್ಮದಲ್ಲಿ ನಾವು ಅದನ್ನು ಯಾರಿಗೋ ಕೊಟ್ಟಿರ್ತೀವಿ, ಮರಳಿ ಈ ಸಮಯದಲ್ಲಿ ಅದು ನಮಗೆ ಸಿಗಲಿಕ್ಕೆ ಎಲ್ಲ ತಯಾರಿಯನ್ನು ನಡೆಸಿರುತ್ತೆ. ಆದರೆ ಗುರುವಿನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಸ್ವಯಂ ನೀವೇ ಶರಣಾಗೋದ್ರಿಂದ ಆಗಿರ್ಬೋದು, ಇಲ್ಲ ನಿಮ್ಮವರು ನಿಮಗೋಸ್ಕರ ಒಂದು ದೃಢವಾದ ವಿಶ್ವಾಸದಿಂದ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ, ಪ್ರತಿ ರಾತ್ರಿ ಹಗಲು ಅನ್ನದೇ ನಿಮಗೋಸ್ಕರ ಗುರುವಿನಲ್ಲಿ ಒಂದು ಸಂಕಲ್ಪ, ಪೂಜೆ, ವ್ರತ ಎಲ್ಲ ರೀತಿಯಲ್ಲೂ ಪ್ರಾರ್ಥನೆಯ ನಡೀತಾ ಇದೆ ಅಂದರೆ ನಿಮಗೋಸ್ಕರ ಒಂದು ಒಳಿತನ್ನು ಬಯಸ್ತಾ ಇದ್ದಾರೆ ಅಂದಾಗ ಕೂಡ ನೀವು ಆ ಕರ್ಮದಿಂದ ಹೊರಗೆ ಬರಲಿಕ್ಕೆ, ಅಂದರೆ ಕೊಲೆ ಮಾಡಬೇಕು ಅಂತೇಳಿ ಅಂದ್ಕೊಂಡು ಹೊರಟಿರ್ತಾರಲ್ಲ ಆ ಗುಂಪಲ್ಲಿ ನೀವು ಒಬ್ಬರಾಗಿರ್ತೀರ. ಆದರೆ ಅದರಿಂದ ನಿಮ್ಮನ್ನು ಹೊರಗೆ ತರ್ತಾರೆ ಬಾಬಾ ಅನ್ನೋ ರೀತಿಯಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಕೆಲವರು ಈ ಸಮಯದಲ್ಲಿ ಅನ್ಕೊಳ್ತಾ ಇದ್ದಾರೆ, ನಾನು ಅಷ್ಟು ಪೂಜೆ ಮಾಡಿದ್ದೀನಿ, ಅಷ್ಟು ವ್ರತ ಮಾಡಿದ್ದೀನಿ, ಸ್ಮರಣೆ ಮಾಡಿದ್ದೀನಿ, ಆದರೂ ಕೂಡ ನನ್ನ ಜೀವನದಲ್ಲಿ ಯಾವ ರೀತಿ ಬದಲಾವಣೆ ಆಗಿಲ್ಲ ಅಂತೇಳಿ ಅನ್ಕೊಂಡಿದ್ದೀರಾ. ಆದರೆ ಬದಲಾವಣೆ ಖಂಡಿತ ಆಗಿದೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅದಕ್ಕೆ ಉದಾಹರಣೆ ಈ ರೀತಿ ಘಟನೆಗಳನ್ನು ಇಲ್ಲಿ ವಿವರಣೆಯಾಗಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ನೀವು ಏನೆಲ್ಲ ಮಾಡಿದಿರೋ ಅದೇ, ಅಂದರೆ ನೀವು ಯಾವ ರೀತಿ ಸೇವೆಯನ್ನು ಮಾಡಿದಿರೋ ಖಂಡಿತ ಅದು ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಅದೆಲ್ಲದಕ್ಕೂ ಕೂಡ ಒಂದು ಫಲವನ್ನು ನಾನು ಕೊಡ್ತೀನಿ ಸ್ವಯಂ, ಯಾವುದೂ ಕೂಡ ವ್ಯರ್ಥ ಆಗಲಿಕ್ಕೆ ನಾನು ಬಿಡೋದಿಲ್ಲ. ಯಾಕಂದರೆ ನಾನು ಗುರುವಾಗಿದ್ದೀನಿ, ನಿಮ್ಮ ಜೊತೆಗಿದ್ದೀನಿ, ನನ್ನ ಭಕ್ತನಿಗೆ ಅನ್ಯಾಯ ಆಗಲಿಕ್ಕೆ ನಾನು ಎಂದಿಗೂ ಬಿಡೋದಿಲ್ಲ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಕೆಲವು ವಿಚಾರಗಳಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ನ್ಯಾಯ ಸಿಗಬೇಕು ಅಂತೇಳಿ, ಖಂಡಿತ ನ್ಯಾಯವಾಗಿ ನಾನೇ ಬರ್ತೀನಿ ನಿಮ್ಮ ಜೀವನದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಕೆಲವು ವಿಚಾರಗಳಲ್ಲಿ ನಿರ್ಧಾರವನ್ನು ಸರಿಯಾಗಿ ತಗೊಳ್ಳದೆ ನೀವು ಸಿಕ್ಕಾಕೊಂಡಿದ್ದೀರಾ, ಅದರಿಂದ ತುಂಬ ತೊಂದರೆಗಳನ್ನು ಎದುರಿಸಬೇಕಾಗತ್ತೆ ಮುಂದೆ. ಆದರೆ ಆ ವಿಚಾರಗಳನ್ನು ಕೈ ಬಿಡುವಂತೆ ಬಾಬಾ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಅದರಿಂದ ನಿಮಗೆ ಈಗ ನೋವಾಗಿದೆ, ಆದರೆ ಮುಂದೆ ಗೊತ್ತಾಗುತ್ತೆ ಬಾಬಾ ಮಾಡಿದ್ದು ಎಲ್ಲ ಒಳ್ಳೆಯದೇ ಅಂತೇಳಿ ಅನ್ನುವ ರೀತಿಲಿ ನೀವು ಶರಣಾಗತಿ ಹೊಂದುತ್ತೀರಾ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ಕೆಲವರು ನನಗದು ಬೇಕೇ ಬೇಕು ಅಂತೇಳಿ ಹಂಬಲಪಟ್ಟು ಗುರುವನ್ನು ಕೂಡ, ಅಂದರೆ ಒಂದು ನಿಮ್ಮ ಆತ್ಮಸಾಕ್ಷಿಯ ವಿರುದ್ಧ ಕೂಡ ನೀವು ಹೋಗಿ ಅದನ್ನು ಪಡ್ಕೊಂಡಿದ್ದೀರಾ. ಆದರೆ ಅದರಿಂದ ಈಗ ನಿಮಗೆ ಮುಕ್ತಿ ಬೇಕು, ಅದು ನಿಮಗೆ ಕಷ್ಟ ಅನ್ನಿಸ್ತಾ ಇದೆ, ತುಂಬ ದುಃಖ ಕೊಡ್ತಾ ಇದೆ, ಹಾಗಾಗಿ ಅದರಿಂದ ಹೊರಗೆ ಬರಬೇಕು ಅಂತೇಳಿ ಮತ್ತೆ ಗುರುವಿನ ಶರಣದಲ್ಲಿ ಮರಳಿ ಬಂದಿದ್ದೀರಾ ಅನ್ನೋ ರೀತಿಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಬಾಬಾ ಬೇಡ ಅಂದರೂ ಕೂಡ ನೀವೇ ಬಲವಂತವಾಗಿ ಅದು ನನಗೆ ಬೇಕೇ ಬೇಕು ಅನ್ನೋ ರೀತಿಲಿ ಪಡ್ಕೊಂಡಿದ್ರಿ. ಈಗ ಅಲ್ಲಿ ನಿಮಗೆ ಯಾವ ರೀತಿ ಸುಖ ಸಿಗ್ತಾ ಇಲ್ಲ, ನೆಮ್ಮದಿ ಸಿಗ್ತಾ ಇಲ್ಲ, ಹಾಗಾಗಿ ನೀವು ಅದರಿಂದ ಹೊರಗೆ ಬರಲಿಕ್ಕೆ ಪೂರ್ಣ ರೀತಿಲಿ ತಯಾರಿಯನ್ನು ಮಾಡ್ಕೊಂಡಿದ್ದೀರಾ. ಈಗ ಕೂಡ ಬಾಬಾರವರ ಶರಣದಲ್ಲಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನೀವು ಗುರುವಿನಲ್ಲಿ ವಿಶ್ವಾಸ ಇಟ್ಟಾಗಲೂ ಅವ್ರು ನಿಮ್ಮ ಜೊತೆಗಿರ್ತಾರೆ, ಅವಿಶ್ವಾಸವನ್ನು ಹೊಂದಿ ದೂರ ಹೋದಾಗ ಅಲ್ಲೂ ಕೂಡ ಅವ್ರು ನಿಮ್ಮ ಕೈ ಬಿಟ್ಟಿರೋದಿಲ್ಲ. ಅಲ್ಲೂ ಕೂಡ ನಿಮಗೆ ಕೆಲವು ಪಾಠಗಳನ್ನು, ಅರಿವುಗಳನ್ನು ಮೂಡಿಸೋದ್ರ ಮೂಲಕ ಮತ್ತೆ ನೀವು ಮರಳಿ ಒಂದು ಒಳ್ಳೆಯ ಜೀವನಕ್ಕೆ ಬರುವಂತೆ ಎಲ್ಲ ರೀತಿ ಸಿದ್ಧತೆಯನ್ನು ಮಾಡಿಕೊಡ್ತಾರೆ, ಮತ್ತೆ ನಿಮಗೊಂದು ಅವಕಾಶವನ್ನು ಕೊಟ್ಟೇ ಕೊಡ್ತಾರೆ ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನೀವು ಅವರಿಂದ ಹಿಂದೆ ಸರಿಬೋದು, ಆದರೆ ಅವರು ನಿಮ್ಮನ್ನು ಬಿಟ್ಟು ಎಂದಿಗೂ ಕೂಡ ಹಿಂದೆ ಸರಿಯೋದಿಲ್ಲ. ನಾನು ಸದಾ ಕಾಲಕ್ಕೂ ನನ್ನ ಅಂಶದ ಜೊತೆಗೆ ಇರ್ತೀನಿ, ಮಾರ್ಗದರ್ಶಕನಾಗಿ ಅವರ ಆತ್ಮಸಾಕ್ಷಿಯ ರೂಪದಲ್ಲಿ ಅವರನ್ನು ಎಚ್ಚರಗೊಳಿಸ್ತೀನಿ. ಕೆಲವೊಂದು ಸಾರಿ ಎಚ್ಚರಗೊಳ್ಳದೆ ತಪ್ಪು ನಿರ್ಧಾರಗಳನ್ನು ತಗೊಂಡಾಗ ಅಲ್ಲಿ ಅವರಿಗೆ ಕೆಲವು ಪಾಠಗಳು ಸಿಗ್ತವೆ. ಆ ಅರಿವಿನೊಂದಿಗೆ ಅವರು ಮತ್ತೆ ಮರಳಿ ನನ್ನ ಬಳಿ ಬಂದೇ ಬರ್ತಾರೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಆ ನಂಬಿಕೆಯಿಂದ ನಾನು ಕಾಯ್ತಾ ಇರ್ತೀನಿ, ಅವರು ನನ್ನ ಬಳಿ ಮತ್ತೆ ಮರಳಿ ಬಂದೇ ಬರ್ತಾರೆ. ಆದರೆ ಅವರಿಗೆ ಕೆಲವೊಂದು ಸಾರಿ ತಮ್ಮ ತಪ್ಪಿನ ಅರಿವು ಸ್ವಯಂ ಆಗಬೇಕು. ಅವರು ನೋವಿನಿಂದ ಆಗಿರ್ಬೋದು, ದುಃಖದಿಂದ ಆಗಿರ್ಬೋದು, ಯಾವುದೇ ರೀತಿ ಆಗಿರ್ಬೋದು, ಅವರು ಪಾಠವನ್ನು ಕಲಿತು ಪಶ್ಚಾತ್ತಾಪ ಪಟ್ಟಾಗ ಅವ್ರು ಮತ್ತೆ ಆ ರೀತಿ ತಪ್ಪು ಮಾಡೋದಿಲ್ಲ. ಹಾಗಾಗಿ ನಾನು ಕೆಲವೊಂದು ಸಾರಿ ಮೌನವಾಗಿ ಇದ್ಬಿಡ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಅಂತ್ಯ ಅನ್ನೋದು ನೀವೇ ನಿಮ್ಮಿಂದ ನಿರ್ಧಾರವನ್ನು ಮಾಡ್ಕೊಳ್ತೀರ, ಅಂತ್ಯ ಅನ್ನೋದಿಲ್ಲ, ಎಲ್ಲವೂ ಕೂಡ ಒಂದು ಆರಂಭನೇ. ಕಷ್ಟ ಬಂದಿದೆ, ದುಃಖ ಬಂದಿದೆ ಅಂದರೆ ಅದರ ನಂತರ ಕೂಡ ಒಂದು ಹೊಸ ಆರಂಭ ಶುರುವಾಗುತ್ತೆ. ಜೀವನದಲ್ಲಿ ಯಾವ ರೀತಿಯ ಸುಖ ಇಲ್ಲ, ನೆಮ್ಮದಿ ಇಲ್ಲ ಅಂತೇಳಿ ಒಂದು ಹೊಸ ಬದಲಾವಣೆಯನ್ನು ಬಯಸ್ತಾ ಇದ್ದೀರಿ ಅಂದರೆ ಕೂಡ ಅಲ್ಲೂ ಕೂಡ ಒಂದು ಆರಂಭವನ್ನು ನಾನು ಶುರು ಮಾಡ್ಕೊಡ್ತೀನಿ. ಆದರೆ ಬಾಬಾ ಹೇಳೋದು ಸಮರ್ಪಣಾ ಭಾವವನ್ನು, ಅಂದರೆ ಯಾವ ರೀತಿ ಸಮರ್ಪಣೆ ಆಗ್ತಿರೋ, ಸೆರೆಂಡರ್ ಆಗ್ತಿರೋ ಅದು ಖಂಡಿತವಾಗಿಯೂ ನಿಮ್ಮನ್ನು ಪರಿಪೂರ್ಣವಾದ ಒಂದು, ನಿಮಗೆ ಪರಿಪೂರ್ಣವಾದ ಒಂದು ಅರ್ಥಪೂರ್ಣವಾದ ಜೀವನವನ್ನು ಒದಗಿಸಿಕೊಡುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಎಷ್ಟು ಬಾಬಾರವರ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಜೀವನ ಉತ್ತಮಗೊಳ್ತಾ ಹೋಗ್ತವೆ, ನಿಮ್ಮ ಯೋಜನೆಗಳು ಉತ್ತಮಗೊಳ್ತಾ ಹೋಗ್ತವೆ. ನಿಮ್ಮ ಭವಿಷ್ಯವನ್ನು ನೀವು ನಿರ್ಧಾರ ಮಾಡ್ಕೊಳ್ಳೋದು ಬೇಡ, ಆ ಭವಿಷ್ಯದ ನಿರ್ಧಾರ ನಿಮ್ಮ ಇವತ್ತಿನ ಕರ್ಮ ಮಾಡಿಕೊಡ್ತೇವೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನೀವು ಯಾವ ರೀತಿ ಸುಧಾರಣೆಯನ್ನು ತಂದುಕೊಳ್ತೀರೋ ನಿಮ್ಮ ಜೀವನದಲ್ಲಿ, ಅದು ನಿಮ್ಮ ಭವಿಷ್ಯವನ್ನು ನಿರ್ಧಾರ ಮಾಡಿಕೊಡುತ್ತೆ. ನಿಮ್ಮ ಭವಿಷ್ಯದ ಆಲೋಚನೆಗೋಸ್ಕರ ಇವತ್ತಿನ ದಿನ ತಪ್ಪು ಮಾಡೋದು ಬೇಡ, ಇವತ್ತಿನ ದಿನ ಯಾರಿಗೋ ತೊಂದರೆ ಕೊಡೋದು ಬೇಡ, ವಂಚನೆ ಮಾಡೋದು ಬೇಡ. ಭವಿಷ್ಯವನ್ನು ಸುರಕ್ಷಿತವಾಗಿಡಲು ಇವತ್ತು ಯಾರಿಗೋ ವಂಚನೆ ಮಾಡಿ ನೀವು ಗಳಿಸಿಟ್ಟ ಹಣ ಯಾವತ್ತೂ ಕೂಡ ನಿಮ್ಮ ಭವಿಷ್ಯವಾಗಿರೋದಿಲ್ಲ, ಯಾವತ್ತಿಗೂ ಕೂಡ ಅದು ನಿಮ್ಮ ಭವಿಷ್ಯವಾಗಿ ಬದಲಾಗೋದಿಲ್ಲ, ಅದು ಯಾವತ್ತಿಗೂ ಕೂಡ ನಿಮ್ಮ ಅಂತ್ಯವಾಗಿ ಬದಲಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಯಾರೋ ತಪ್ಪು ಮಾಡಿ ಏನೋ ಗಳಿಸಿದ್ದಾರೆ, ಅದರಿಂದ ಅವ್ರು ಸುಖ ಪಡ್ತಾ ಇದ್ದಾರೆ ಅಂದರೆ ಅದು ಒಂದು ಭ್ರಮೆಯಲ್ಲಿ ಬದುಕ್ತಾ ಇದ್ದಾರೆ. ಆದರೆ ಇವತ್ತೆಲ್ಲ ನಾಳೆ ಅವರು ಆ ಕರ್ಮಕ್ಕೆ ಈಡಾಗಲೇಬೇಕು. ಅದು ಯಾವುದೋ ರೀತಿಯಲ್ಲಿ ಶಿಕ್ಷೆಯನ್ನು ಅವ್ರು ಅನುಭವಿಸಲೇಬೇಕಾಗತ್ತೆ. ನೋವು ಯಾವ ರೀತಿ ಕೊಡುತ್ತೆ ಅಂದರೆ ಅದು ಯಾರಿಗೂ ಹೇಳೋಕ್ಕಾಗೋದಿಲ್ಲ, ಕರ್ಮದ ಪೆಟ್ಟು ಯಾರಿಗೂ ಕೂಡ ಕಾಣೋದು ಇಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಸರಳವಾಗಿ ಬದುಕ್ತಾ ಇದ್ದೀರಾ, ಆದರೆ ಕಷ್ಟ ದುಃಖಗಳು ಎರಡೂ ಕೂಡ ಸಮ ಪ್ರಮಾಣದಲ್ಲಿ ಇದ್ದಾವೆ. ಒಂದು ಹೋರಾಟವನ್ನು ಮಾಡ್ತಾ ಇದ್ದೀರಾ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕೆ ಅಂದರೆ ನಿಮ್ಮ ಹೋರಾಟ ಪ್ರಾಮಾಣಿಕವಾಗಿರಲಿ, ಅದಕ್ಕೆ ತಕ್ಕ ಹಾಗೆ ಸುಖ ಶಾಂತಿ ನೆಮ್ಮದಿಯನ್ನು ನಾನು ತುಂಬಿಸ್ತಾ ಹೋಗ್ತೀನಿ ಹಂತ ಹಂತವಾಗಿ. ಯಾವುದೇ ಕಾರಣಕ್ಕೂ ಮುಂದಿನ ಭವಿಷ್ಯದ ಆಲೋಚನೆಯನ್ನು ಇಟ್ಕೊಂಡು ಈಗ ಈ ದಿನ ನೀವು ತಪ್ಪುಗಳನ್ನು ಮಾಡುವ ನಿರ್ಧಾರವನ್ನು ತಗೊಳ್ಬೇಡಿ. ಅದು ನಿಮ್ಮ ಭವಿಷ್ಯವನ್ನು ಸುರಕ್ಷಿತವಾಗಿಡೋದಿಲ್ಲ, ಅದು ನಿಮ್ಮ ಭವಿಷ್ಯವನ್ನು ಅಸುರಕ್ಷಿತ ಮಾಡಿಬಿಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಕಣ್ಣಿಗೆ ಕಾಣ್ತಾ ಇರೋದೆಲ್ಲ ಸತ್ಯ ಅಲ್ಲ. ಯಾರೋ ಹಾಗಿದ್ದಾರೆ ಹೀಗಿದ್ದಾರೆ ಅವ್ರ ಥರ ನಾನು ಬದುಕಬೇಕು ಅಂತೇಳಿ ಇನ್ನೊಬ್ಬರನ್ನ ಅನುಕರಣೆ ಮಾಡುವ ಅವಶ್ಯಕತೆ ಇಲ್ಲ. ಕಣ್ಣಿಗೆ ಕಾಣೋದೆಲ್ಲ ಸತ್ಯ ಅಲ್ಲ, ನಾನೇ ಸತ್ಯ. ನನ್ನನ್ನು ನಂಬಿದ್ದೀರಾ ಅಂದರೆ ನಾನು ನಿಮಗೆ ಆ ಸತ್ಯವಾದ ವಾಸ್ತವತೆಯನ್ನು ತೋರಿಸ್ತೀನಿ, ಒಳ್ಳೆಯ ರೀತಿಯಲ್ಲಿ ನಿಮಗೆ ಬದುಕನ್ನು ಕೊಡ್ತೀನಿ, ನನ್ನನ್ನು ಪರಿಪೂರ್ಣವಾಗಿ ನಂಬಿ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಗುರುವಿನಲ್ಲಿ ನೀವು ದೃಢವಾದ ವಿಶ್ವಾಸವಿಟ್ಟು ಶರಣಾಗ್ತಾ ಹೋದರೆ ನಿಮ್ಮ ಜೀವನ ಒಂದು ಪರಿಪೂರ್ಣವಾದ ದಡವನ್ನು ಖಂಡಿತವಾಗಿಯೂ ಸೇರುತ್ತೆ. ನಮ್ಮ ಮಕ್ಕಳಿಗೆ ನಾವು ಶಾಲೆಗೆ ಸೇರಿಸ್ತೀವಿ ಅಂದರೆ ಅವರು ವಿದ್ಯಾವಂತರಾಗಬೇಕು, ಅಲ್ಲಿ ಒಂದು ಒಳ್ಳೆಯ ಕಲಿಕೆಯನ್ನು ಕಲಿಬೇಕು, ಅವರು ಜೀವನದಲ್ಲಿ ಒಂದು ಭವಿಷ್ಯವನ್ನು ರೂಪಿಸ್ಕೊಳ್ಳೋಕ್ಕೆ ಅವರು ಸಮರ್ಥರಾಗಬೇಕು ಅನ್ನೋ ಉದ್ದೇಶದಲ್ಲಿ ನಾವು ಶಾಲೆಗೆ ಕಳಿಸ್ತೀವಿ. ಅದೇ ರೀತಿ ನೀವು ಗುರುವಿನ ಪಾದಗಳಲ್ಲಿ ಸಮರ್ಪಣೆಯಾದಾಗ ಅವರು ನಿಮ್ಮ ಸಂಪೂರ್ಣ ಭಾರವನ್ನು ತಗೊಳ್ತಾರೆ. ನಾವು ಶಾಲೆಗೆ ಫೀಸ್ ಕಟ್ಟಿ ನಮ್ಮ ಮಕ್ಕಳನ್ನು ಓದಿಸ್ತೀವಿ, ಆಗ ಅವರು ಪರಿಪೂರ್ಣ ಜವಾಬ್ದಾರಿಯನ್ನು ತಗೊಳ್ತಾರೆ. ಅದೇ ಇಲ್ಲಿ ಬಾಬಾ ನಿಮ್ಮಿಂದ ಹಣ ಬಯಸ್ತಾ ಇಲ್ಲ, ಶರಣಾಗತಿಯ ಭಾವವನ್ನು ಬಯಸ್ತಾ ಇದ್ದಾರೆ, ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಬಯಸ್ತಾ ಇದ್ದಾರೆ. ಇವುಗಳನ್ನು ನೀವು ಕೊಟ್ಟು ಅವರ ಪಾದಗಳಲ್ಲಿ ಎಷ್ಟರ ಮಟ್ಟಿಗೆ ಶರಣಾಗ್ತಾ ಹೋಗ್ತೀರೋ ಅಷ್ಟೇ ನಿಮಗೆ ಜೀವನದಲ್ಲಿ ಉನ್ನತವಾದ ಅಂಕಗಳು ಸಿಗ್ತಾ ಹೋಗ್ತವೆ. ಆದ್ದರಿಂದ ನಿಮ್ಮ ಜೀವನದಲ್ಲಿ ನಿಮಗೆ ಹೆಚ್ಚೆಚ್ಚು ಅದೃಷ್ಟದ ಅವಕಾಶಗಳು ಕೈಗೂಡ್ತಾ ಹೋಗ್ತವೆ, ನಿಮ್ಮ ಜೀವನ ಬದಲಾವಣೆಯನ್ನು ಕಾಣ್ತಾ ಹೋಗುತ್ತೆ. ನೀವು ನಿಮ್ಮ ಮಕ್ಕಳಿಗೆ ಪ್ರೇರಣೆಯಾಗುವಂತಹ ಕೆಲಸವನ್ನು ಮಾಡ್ತಾ ಹೋಗಿ, ಅದು ಅವರ ಭವಿಷ್ಯವನ್ನು ಸುರಕ್ಷಿತವಾಗಿಡುತ್ತೆ. ನೀವು ಅವರ ಭವಿಷ್ಯವನ್ನು ಸೆಕ್ಯೂರ್ ಮಾಡೋಕ್ಕೆ ಹೋಗಿ ನೀವು ಈಗ ಅಡ್ಡದಾರಿ ಹಿಡಿದು ಏನಾದರೂ ಗಳಿಸಿ ಕೂಡಿ ಇಡ್ತೀವಿ ಅಂದರೆ ಖಂಡಿತವಾಗಿ ಅದು ಅವರಿಗೆ ಸಿಗೋದು ಇಲ್ಲ, ಅವರ ಭವಿಷ್ಯವನ್ನು ಅದು ಅವರ ಭವಿಷ್ಯವನ್ನು ಸುರಕ್ಷಿತನೂ ಮಾಡೋದಿಲ್ಲ. ಅದು ಅವರ ಭವಿಷ್ಯವನ್ನು ಅಷ್ಟೇ ಅಸುರಕ್ಷಿತ ಮಾಡೋದಿಲ್ಲ, ನಿಮ್ಮ ಭವಿಷ್ಯವನ್ನು ಕೂಡ ಅಸುರಕ್ಷಿತ ಮಾಡಿಬಿಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ಈಗಿನ ಮನಸ್ಥಿತಿಯ ಪ್ರಕಾರ ಕೆಲವು ಆಲೋಚನೆಗಳನ್ನು ಮಾಡ್ತಾ ಇದ್ದೀರಾ, ಪೂಜೆ ಪುನಸ್ಕಾರ ಎಷ್ಟೇ ಮಾಡಿದ್ರೂ ಕಷ್ಟ ತಪ್ತಾ ಇಲ್ಲ ಅಂತೇಳಿ. ಹಾಗಾಗಿ ನಿಮ್ಮ ಪೂಜೆ ಪುನಸ್ಕಾರಗಳು ಯಾವುದೇ ರೀತಿ ಫಲ ಕೊಡದೆ ಹೋಗೋದಿಲ್ಲ. ನಾವು ಫಲಗಳನ್ನು ಈಗಾಗಲೇ ಸಿದ್ಧತೆ ಮಾಡ್ತಾ ಇದ್ದೇವೆ. ಒಂದು ಪರಿಪೂರ್ಣವಾಗಿ ನಿಮ್ಮನ್ನು ಬದಲಾಯಿಸ್ತಾ ಇದ್ದೇವೆ, ನಿಮ್ಮ ಮನೆಯವರ ರೀತಿ ನೀತಿಗಳನ್ನು ಬದಲಾಯಿಸ್ತಾ ಇದ್ದೇವೆ, ಕೆಲವು ಪೆಟ್ಟುಗಳನ್ನು ಕೊಡುವ ಮೂಲಕ ಅವರಿಗೆ ಬದಲಾವಣೆಯನ್ನು ತರ್ತಾ ಇದ್ದೇವೆ. ಒಟ್ಟಾರೆಯಾಗಿ ಪರಿಪೂರ್ಣವಾಗಿ ಅವರು ಬದಲಾಗ್ತಾ ಇದ್ದಾರೆ ಅಂದರೆ ಅದು ನಿಮ್ಮ ಪ್ರಾರ್ಥನೆಗೆ ಅನುಸಾರವಾಗಿ ಫಲ ಸಿಗ್ತಾ ಇದೆ. ಖಂಡಿತ ನೀವು ಕೂಡ ಒಂದು ಪರಿವರ್ತನೆ ಹೊಂದಿ ಬದಲಾವಣೆ ಆಗಿದ್ದೀರಾ. ಹಾಗೆ ನಿಮ್ಮ ಕುಟುಂಬ ಕೂಡ ಸ್ವಲ್ಪ ಬದಲಾವಣೆ ಆಗಲಿಕ್ಕೆ ಸಮಯ ಆದರೆ ನಿಮ್ಮ ಇಚ್ಛೆಯಂತೆ ಬದಲಾವಣೆಯನ್ನು ಕಂಡುಕೊಳ್ಳುತ್ತೆ. ಪರಿಪೂರ್ಣವಾಗಿ ಒಂದು ಸರಳವಾದ ಜೀವನ ಆದರೂ ಪರವಾಗಿಲ್ಲ, ನೆಮ್ಮದಿಯಾಗಿ ಸುಖ ಶಾಂತಿ ತುಂಬಿದ ಜೀವನವನ್ನು ನೀವು ಅನುಭವಿಸ್ತೀರಾ, ಆರೋಗ್ಯವಂತ ಜೀವನವನ್ನು ಅನುಭವಿಸ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನನ್ನ ಶರಣದಲ್ಲಿ ಬಂದವರನ್ನ ನಾನು ಎಂದಿಗೂ ಕೂಡ ಕೈ ಬಿಡೋದಿಲ್ಲ. ಹಾಗೆ ಅವರ ಜೀವನವನ್ನು ಉನ್ನತಗೊಳಿಸ್ತೀನಿ. ಅವರು ಏನನ್ನು ಬಯಸ್ತಾರೋ ಅದಕ್ಕಿಂತ ಹೆಚ್ಚೇ ಕೊಡ್ತಾ ಹೋಗ್ತೀನಿ. ವಿಶೇಷವಾದ ವ್ಯಕ್ತಿಯನ್ನಾಗಿಸ್ತೀನಿ. ವ್ಯಕ್ತಿತ್ವದೊಂದಿಗೆ ಅವರು ಬಾಳುವಂತೆ ನಾನು ಅವರಿಗೆ ಪ್ರೇರಣೆ ಕೊಡ್ತೀನಿ. ಸಕಾಲಕ್ಕೆ ಅವರನ್ನು ಎಚ್ಚರಗೊಳಿಸ್ತೀನಿ. ನೀನು ಮಾಡ್ತಾ ಇರೋದು ತಪ್ಪು, ಸರಿಯಲ್ಲ ಅನ್ನೋ ರೀತಿಲಿ ನಾನು ಎಚ್ಚರಗೊಳಿಸ್ತೀನಿ. ಕೆಟ್ಟ ಕರ್ಮಗಳನ್ನು ಮಾಡೋದ್ರಿಂದ ಅವರನ್ನು ತಪ್ಪಿಸ್ತೀನಿ. ಹಾಗೆ ಹಾಗೆ ಒಳ್ಳೆಯ ಕರ್ಮಗಳು ಯಾವುದು, ಅದರಿಂದ ಸಿಗುವ ಫಲಗಳಿಂದ ನೀವು ಏನೆಲ್ಲ ಪಡ್ಕೊಳ್ತೀರಾ ಅನ್ನೋ ರೀತಿಲಿ ನಾನು ಅವರಿಗೆ ಜ್ಞಾನವನ್ನು ಕೊಡೋದ್ರ ಮೂಲಕ ನಾನು ಅವರಿಗೆ ಒಳ್ಳೆಯ ದಾರಿಲಿ ತಂದೇ ತರ್ತೀನಿ, ನನ್ನ ಭರವಸೆಯಾಗಿದೆ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಬಾಬಾರವರನ್ನು ನೀವು ಆರಾಧನೆಯನ್ನು ಮಾಡ್ತಾ ಇದ್ದೀರಾ ಅಂದರೆ ಅದು ಅವರ ಇಚ್ಛೆಯಿಂದನೇ ಆಗಿರುತ್ತೆ. ಅವರೇ ನಿಮ್ಮನ್ನು ಆಕರ್ಷಣೆ ಮಾಡ್ಕೊಂಡಿರ್ತಾರೆ, ಸೆಳೆದಿರ್ತಾರೆ. ಹಾಗಾಗಿ ನೀವು ಒಂದಲ್ಲ ಒಂದು ರೀತಿಲಿ ಬಾಬಾರವರ ಕಡೆ ಹೋಗಲಿಕ್ಕೆ ಸಾಧ್ಯ ಆಗಿದೆ. ನೀವು ಅಂದ್ಕೊಳ್ಬೋದು, ಇಲ್ಲಿ ನಾನು ಅವ್ರ ಮೂಲಕ ಹೋದೆ, ಇವ್ರ ಮೂಲಕ ಹೋದೆ ಅಂತೇಳಿ. ಕಾರಣವಿಲ್ಲದೆ ಯಾವುದು ನಡೆಯೋದಿಲ್ಲ. ಕಾರಣ ಇಲ್ಲದೆ ಈ ಸಂದೇಶ ನಿಮ್ಗೆ ಸಿಗ್ತಾ ಇಲ್ಲ. ಕೆಲವೊಂದು ಬದಲಾವಣೆಯನ್ನು ಮಾಡ್ಕೊಳ್ಬೇಕು ಅನ್ನೋ ರೀತಿಲಿ ಈಗಿನ ಮನಸ್ಥಿತಿಯ ಪ್ರಕಾರ ಕೆಲವು ಬದಲಾವಣೆಯನ್ನು ಮಾಡಿಕೊಂಡು ನೀವು ಜೀವನದಲ್ಲಿ ಒಂದು ಮುಂದುವರಿಬೇಕು ಅಂತಲೇ ಬಾಬಾ ಈ ರೀತಿ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಮನಸ್ಸಿನಲ್ಲಿರುವ ಕೆಟ್ಟ ವಿಚಾರಗಳಾಗಿರ್ಬೋದು, ತಪ್ಪು ತಿಳುವಳಿಕೆ ಆಗಿರ್ಬೋದು, ಅವುಗಳನ್ನು ತಿದ್ಕೊಂಡು ನೀವು ಮುಂದುವರೆದಾಗ ಖಂಡಿತ ನಿಮ್ಮ ಜೀವನದಲ್ಲಿ ನೀವು ಬಯಸಿದ ಜೀವನ ನಿಮ್ಮದಾಗತ್ತೆ ಫಲದ ರೂಪದಲ್ಲಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ನಿಮಗೆ ಮೆಸೇಜನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ, ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.